ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Raghav. Raghav media pictures YouTube channel ಅಲ್ಲಿ ನಾವೀಗಾಗಲೇ ಶಾರ್ಟ್ ಫಿಲ್ಮ್ ಮತ್ತೆ ಮೇಕಿಂಗ್ ವಿಡಿಯೋಗಳು ಮತ್ತೆ ಇನ್ನೊಂದು ಇನ್ಫಾರ್ಮೇಟಿವ್ ಆಗಿರೋ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ವಿ. ಅದಕ್ಕೆ ನಿಮ್ಮ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಕ್ಕಿದೆ, ಅದಕ್ಕೆ ತುಂಬಾ ಸಂತೋಷ ಇದೆ. ಅದ್ರ ಜೊತೆಗೆ ರಾಘವ್ ಪಬ್ಲಿಕ್ ಮೀಡಿಯಾ ಅನ್ನುವಂತ ಒಂದು ಹೊಸ ಯೂಟ್ಯೂಬ್ ಚಾನಲ್ ಅನ್ನ ನಾವೀಗ ಪ್ರಾರಂಭ ಮಾಡಿದೀವಿ. ಅಲ್ಲಿ ನಮ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರಲ್ಲ, ಅದೇ ರೀತಿ ಈ ಒಂದು ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ, ಆಮೇಲೆ ಪ್ರತಿಯೊಂದು ವಿಡಿಯೋಗೂ ಲೈಕ್ ಮಾಡಿ. ಈ ಚಾನಲ್ ಅಲ್ಲಿ ನ್ಯೂಸ್ ಕ್ಯಾಟಗರಿಗೆ ಸಂಬಂಧಪಟ್ಟಿರೋ ವಿಡಿಯೋ ಆಗಿರಬಹುದು, ಅಥವಾ ಹಿಸ್ಟ್ರಿ ರಿಲೇಟೆಡ್ ಆಗಿರಬಹುದು, ಇನ್ಫಾರ್ಮೇಟಿವ್ ವಿಡಿಯೋ ಆಗಿರಬಹುದು, ಆ ತರ ಇನ್ನು ಫಿಲ್ಮಿಗೆ ಸಂಬಂಧಪಟ್ಟಂತಹ ಮೇಕಿಂಗ್ ವಿಡಿಯೋಗಳಾಗಿರಬಹುದು, ಈ ತರ ಎಲ್ಲಾ ವಿಡಿಯೋಗಳು, ಪಾಡ್ಕಾಸ್ಟ್, ಇಂಟರ್ವ್ಯೂ, ಈ ತರದ ವಿಡಿಯೋಗಳನ್ನ ನಾ ಈ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ. ಚಾನಲ್ ಹೆಸರು ರಾಘವ್ ಪಬ್ಲಿಕ್ ಮೀಡಿಯಾ ಅಂತ. ರಾಘವ್ ಮೀಡಿಯಾ ಪಿಕ್ಚರ್ಸ್ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರಿ, Raghav public media YouTube channel ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿನೇ ವಿಡಿಯೋ ನೋಡಿ, ಪ್ರತಿಯೊಂದು ವಿಡಿಯೋಗೂ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಈ ಒಂದು ಸಣ್ಣ ಮಟ್ಟದ ಕಲಾವಿದರನ್ನು ಕೂಡ ಬೆಳೆಸಿ ಅಂತ ಈ ಮುಖಾಂತರ ನಾನು ನಿಮ್ಮನ್ನ ಕೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.